ಪ್ರಧಾನಿ ನರೇಂದ್ರ ಮೋದಿಯವರ ಮತ್ತೊಂದು ಮಹತ್ವಾಕಾಂಕ್ಷೆಯ ಯೋಜನೆ ಸಂಪೂರ್ಣ ವಿಫಲವಾಗಿರುವಂತೆ ಕಾಣ್ತಾ ಇದೆ. ಉದ್ಯೋಗ ಸೃಷ್ಟಿಗೆ ಮತ್ತು ಪ್ರಗತಿಗೆ ಕೇವಲ ಹಣ ಮತ್ತು ಪ್ರಚಾರ ಸಾಕಾಗೋದಿಲ್ಲ, ಯೋಜಿತ ನೀತಿ ಕೂಡ ಬೇಕಾಗಿದೆ ಅನ್ನೋದು ಮತ್ತೊಮ್ಮೆ ಸಾಬೀತಾದಂತಾಗಿದೆ. ಪ್ರಧಾನಿ ಮೋದಿಯವರು 9 ತಿಂಗಳ ಹಿಂದೆ ಉದ್ಘಾಟನೆ ಮಾಡಿದ್ದ ಕೋಟ್ಯಾಂತರ ರೂಪಾಯಿಗಳ ಬೃಹತ್ ಯೋಜನೆಯೊಂದು ಕೇವಲ ಭವ್ಯ ಯೋಜನೆಯಾಗಿ ಮಾತ್ರ ಉಳಿದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಗುಜರಾತ್ನ ಸೂರತ್ನಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಕಚೇರಿ ಸಂಕೀರ್ಣವನ್ನು ಉದ್ಘಾಟನೆ ಮಾಡಿದ್ರು. 65,000ಕ್ಕೂ ಅಧಿಕ ವಜ್ರ ವ್ಯಾಪಾರಿಗಳ ಕೇಂದ್ರ ಸ್ಥಳ ಇದಾಗಬೇಕಾಗಿತ್ತು. ಮುಂಬೈನಲ್ಲಿರುವ ವಜ್ರ ವ್ಯಾಪಾರವನ್ನ ಸಂಪೂರ್ಣವಾಗಿ ಸೂರತ್ಗೆ ಸ್ಥಳಾಂತರಿಸುವ ಮಹತ್ವಾಕಾಂಕ್ಷೆ ಇದರ ಹಿಂದಿತ್ತು. 15 ಮಹಡಿಗಳಿರುವ 9 ಬೃಹತ್ ಟವರ್ಗಳಲ್ಲಿ ಕೇವಲ 300 ಚದರ ಅಡಿಯಿಂದ ಪ್ರಾರಂಭಿಸಿ 1 ಲಕ್ಷ ಚದರ ಅಡಿವರೆಗಿನ ಕಚೇರಿಗಳನ್ನು ಮಾಡುವ ಅವಕಾಶ ಇತ್ತು. 3,200 ಕೋಟಿ ರೂಪಾಯಿ ಖರ್ಚು ತಗುಲಿತ್ತು ಈ ಬೃಹತ್ ಸಂಕೀರ್ಣದ ನಿರ್ಮಾಣ ಕಾರ್ಯಕ್ಕೆ. ಈ ಸಂಕೀರ್ಣ 35 ಎಕರೆ ಸ್ಥಳದಲ್ಲಿ ಹರಡಿದ್ದು, ಅಮೆರಿಕದ ವರ್ಜೀನಿಯಾದಲ್ಲಿ ಅಲ್ಲಿನ ರಕ್ಷಣಾ ಇಲಾಖೆಯ ಕೇಂದ್ರ ಕಚೇರಿಯಾಗಿರುವ 5 ಮಹಡಿಯ ಬೃಹತ್ ಪೆಂಟಗನ್ಗಿಂತಲೂ ದೊಡ್ಡದಾಗಿದೆ. ಹಾಗಿದ್ರೂ ಈ ಬೃಹತ್ ಸಂಕೀರ್ಣದಲ್ಲಿ ಈವರೆಗೂ ಯಾವುದೇ ವಜ್ರದ ವ್ಯಾಪಾರಿಗಳ ಕಚೇರಿಗಳು ಇನ್ನೂ ತೆರೆದಿಲ್ಲ. ದೀಪಾವಳಿ ಹೊತ್ತಿಗೆ 1000 ಕಚೇರಿಗಳು ಇರಬೇಕಿದ್ದಲ್ಲಿ ಈಗ ಕೇವಲ 8 ಕಚೇರಿಗಳಿವೆ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಮುಂಬೈನಿಂದ ಸೂರತ್ನ ಈ ಸಂಕೀರ್ಣಕ್ಕೆ ತೆರಳಿದ್ದ ಅನೇಕ ವ್ಯಾಪಾರಸ್ಥರು ಮತ್ತೆ ಮುಂಬೈಗೇನೆ ಹಿಂತಿರುಗಿದ್ದಾರೆ. ಬೋರ್ಸ್ ವಜ್ರ ಉದ್ಯಮದಲ್ಲಿ ಕಾರ್ಮಿಕರಿಂದ ವ್ಯಾಪಾರಿಗಳವರೆಗೆ ಎಲ್ರಿಗೂ ಒಂದು ನಿಲುಗಡೆ ಪರಿಹಾರ ಆಗಿರುತ್ತೆ ಮತ್ತು 1.5 ಲಕ್ಷ ಜನರಿಗೆ ಉದ್ಯೋಗ ನೀಡುತ್ತೆ ಅಂತ ಪ್ರಧಾನಿ ಹೇಳ್ಕೊಂಡಿದ್ರು. ಇಂದು Surat Diamond Bourse ರೂಪದಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಒಂದು ದೊಡ್ಡ ಕೇಂದ್ರ ಸಿದ್ಧವಾಗಿದೆ ಅಂತ ಸಮಾರಂಭದಲ್ಲಿ ಪ್ರಧಾನಮಂತ್ರಿ ಹೇಳಿದ್ರು. ಮುಂಬರುವ ದೀಪಾವಳಿ ವೇಳೆಗಾದರೂ ಹೆಚ್ಚು ಅಂಗಡಿಗಳು ತೆರೆಯುವ ಸಾಧ್ಯತೆ ಇದೆ ಅಂತ ವ್ಯಾಪಾರಸ್ಥರು ನಂಬಿಕೊಂಡಿದ್ದಾರೆ. ಆದರೆ ಇಲ್ಲಿ ಸೌಲಭ್ಯಗಳ ಕೊರತೆಯಿಂದಾಗಿ ಈ ರೀತಿ ಆಗುವ ಸಾಧ್ಯತೆ ಕಡಿಮೆ ಇದೆ ಅಂತಾನೆ ಅನೇಕರು ಹೇಳ್ತಿದ್ದಾರೆ. ಹತ್ರದಲ್ಲೇ ಮೆಟ್ರೋ ನಿರ್ಮಿಸುವ ಭರವಸೆಯನ್ನ ನೀಡಲಾಗಿತ್ತು, ಆದರೆ ಅದು ಬೇಗನೆ ಮುಗಿಯುವ ಸಾಧ್ಯತೆ ಕಡಿಮೆ ಇದೆ ಅಂತ ಜನ ಅಭಿಪ್ರಾಯಪಟ್ಟಿದ್ದಾರೆ. ಸರ್ಕಾರ 2027ರ ವೇಳೆಗೆ ಮೆಟ್ರೋ ಕಾಮಗಾರಿ ಮುಗಿಸುವ ಭರವಸೆಯನ್ನ ನೀಡಿದ್ರೂ ಕಾಮಗಾರಿ ಬಹಳ ನಿಧಾನಗತಿಯಲ್ಲಿರೋದ್ರಿಂದ ಆ ಹೊತ್ತಿಗೆ ಕೆಲಸ ಮುಗಿಯೋದು ಕಷ್ಟ ಅಂತ ವರದಿಗಳು ಹೇಳ್ತಿವೆ. ಇನ್ನು ಇದರ ಹಿಂದಿನ ರಾಜಕೀಯ ಕೂಡ ಬಹಳ ಕುತೂಹಲಕಾರಿಯಾಗಿದೆ. ಮುಂಬೈನಲ್ಲಿ ನೆಲೆಸಿರುವ ವಜ್ರ ವ್ಯಾಪಾರಿಗಳನ್ನ ಸೂರತ್ಗೆ ಸೆಳೆಯುವ ಸಲುವಾಗಿ ನಿರ್ಮಾಣ ಮಾಡಿರುವ ಈ ಕಟ್ಟಡ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ರಾಜಕೀಯ ನಷ್ಟವನ್ನ ಉಂಟು ಮಾಡಬಹುದು ಅನ್ನೋದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಚೆನ್ನಾಗೇ ತಿಳಿದಿರುತ್ತೆ. ಹಾಗಿದ್ರೂ ಬೃಹತ್ ವ್ಯವಹಾರದ ಮೂಲಕ ಉದ್ಯೋಗ ಸೃಷ್ಟಿಯ ಕನಸಿನಿಂದ ಪ್ರಧಾನಿ ಮೋದಿ ಈ ಯೋಜನೆಯನ್ನ ಚಾಲ್ತಿಗೆ ತಂದಿರಬೇಕು. ಆದ್ರೆ ಈಗ ನೋಡಿದ್ರೆ ವ್ಯಾಪಾರದ ಲಾಭವೂ ಇಲ್ಲ, ರಾಜಕೀಯ ನಷ್ಟವೂ ಆಗುವ ಪರಿಸ್ಥಿತಿ ಇದೆ. ಮಹಾರಾಷ್ಟ್ರದಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದ್ದು, ಉದ್ಧವ್ ಠಾಕ್ರೆ ಸೂರತ್ನ ಈ ಸಂಕೀರ್ಣವನ್ನ ದೊಡ್ಡ ಚುನಾವಣಾ ವಿಚಾರವಾಗಿ ಬಳಸುತ್ತಿದ್ದಾರೆ. ಮುಂಬೈ ಮಹಾರಾಷ್ಟ್ರದ ವ್ಯಾಪಾರವನ್ನ ಗುಜರಾತ್ಗೆ ಸೆಳೆಯುವ ಹುನ್ನಾರ ನಡೀತಿದೆ ಅಂತ ಠಾಕ್ರೆ ಆರೋಪಿಸಿದ್ದಾರೆ. ಇನ್ನು ಸರಿಯಾದ ಸಂಚಾರ ಸೌಕರ್ಯವಿಲ್ಲದೆ ಇರೋದು ಸೂರತ್ ವಜ್ರ ಸಂಕೀರ್ಣಕ್ಕೆ ಸಮಸ್ಯೆಗಳನ್ನ ಹೆಚ್ಚಿಸಿದೆ. ಒಂದ್ ಕಡೆ ಬೇಕಾದಷ್ಟು ಬಸ್ ಇಲ್ಲದ ಸಮಸ್ಯೆ ಆದ್ರೆ ಮತ್ತೊಂದು ಕಡೆ ಬೇಕಾದಷ್ಟು ವಿಮಾನಗಳು ಬಂದಿಳಿಯದ ವಿಮಾನ ನಿಲ್ದಾಣ ಇಲ್ಲಿದೆ. ಈ ಎಲ್ಲಾ ಕಾರಣಗಳಿಂದಾಗಿ ದೊಡ್ಡ ದೊಡ್ಡ ವ್ಯಾಪಾರಿಗಳು ಮುಂಬೈಯನ್ನ ಬಿಟ್ಟು ಸೂರತ್ಗೆ ಬಂದು ತಮ್ಮ ವ್ಯಾಪಾರ ನಡೆಸೋಕೆ ಪ್ರಯತ್ನಿಸಿ ಈಗ ವಿಫಲವಾಗಿ ಮತ್ತೆ ಮುಂಬೈಗೆ ಹಿಂತಿರುಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಪ್ರಧಾನಿ ಮೋದಿಯವರ ಮಹತ್ವದ ಕನಸಿನ ಯೋಜನೆ ಆರ್ಥಿಕತೆಗಾಗಲಿ ಜನಸಾಮಾನ್ಯರಿಗಾಗಲಿ ಯಾವುದೇ ರೀತಿಯ ಲಾಭ ನೀಡುವಲ್ಲಿ ವಿಫಲವಾಗಿದೆ. ಈಗಾಗಲೇ ಕಂಗೆಟ್ಟಿರುವ ವಜ್ರ ವ್ಯಾಪಾರ ಇದರಿಂದಾಗಿ ಮತ್ತಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಇದರಿಂದಾಗಿ ಗುಜರಾತ್ನಲ್ಲಿ ಬಿಜೆಪಿಗೆ ಎಷ್ಟು ರಾಜಕೀಯ ನಷ್ಟ ಉಂಟಾಗಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಒಟ್ಟಾರೆ ದೂರದೃಷ್ಟಿ ಮತ್ತು ಸಮರ್ಪಕ ಯೋಜನೆ ಇಲ್ಲದ ಪ್ರಚಾರದಲ್ಲಿ ಮಿಂಚುವ ಬೃಹತ್ ಯೋಜನೆಗಳನ್ನ ಉದ್ಘಾಟನೆ ಮಾಡಿ ಆಮೇಲೆ ಅದರಿಂದ ಯಾರಿಗೂ ಯಾವುದೇ ಪ್ರಯೋಜನ ಇಲ್ಲದಂತಾಗೋದು ಮೋದಿ ಸರ್ಕಾರದಲ್ಲಿ ಮತ್ತೊಮ್ಮೆ ಆಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.